ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಬಿಸಿಲಿನ ತಾಪಮಾನ ದಿನ ಕಳೆದಂತೆ ಹೆಚ್ಚಾಗ್ತಾ ಇದೆ ಅಲ್ವಾ? ನಿಮಗೆಲ್ಲ ಗೊತ್ತೇ ಇದೆ, ರಾಜ್ಯದಲ್ಲಿ ಮೂವತ್ತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್ಸಿಂದ ಗರಿಷ್ಠ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ ತನಕ ಬಿಸಿಲಿನ ತಾಪಮಾನ ದಾಖಲಾಗ್ತಾ ಇದೆ. ಈ ಬಿಸಿಲಿನ ಝಳಕ್ಕೆ ಜ್ವರ, ಕೆಮ್ಮುಗಳು ನಮ್ಮಲ್ಲಿ ಕಾಣಿಸ್ಕೊಳ್ತಾ ಇದೆ. ಸಮಾಧಾನದ ಸಂಗತಿ ಏನು ಗೊತ್ತಾ? ಈ ಎಲ್ಲ ರೋಗಗಳು ಎರಡು ಮೂರು ದಿನ ಇದ್ದು ಗುಣ ಆಗ್ತಾ ಇದ್ದಾವೆ. ಬಹಳಷ್ಟು ಜನರಲ್ಲಿ ಇತ್ತೀಚೆಗೆ ಕಣ್ಣು ಉರಿ ಕೂಡ ಕಾಣಿಸ್ಕೊಳ್ತಾ ಇದೆ. ಈ ಬಿಸಿಲಿನ ಝಳದಿಂದ ನಮಗೆ ಬರುವ ರೋಗವನ್ನು ತಡೆಗಟ್ಟೋದಕ್ಕೆ ಮತ್ತು ಬಿಸಿಲಿನಿಂದ ನಾವು ಸುರಕ್ಷಿತವಾಗಿರಲು ವೈದ್ಯರು ಅನೇಕ ಟಿಪ್ಸ್ಗಳನ್ನು ಕೊಟ್ಟಿದ್ದಾರೆ. ಅವೆಲ್ಲವನ್ನ ಇವತ್ತು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೇನೆ. ಸಾಧ್ಯವಾದಷ್ಟು ಈ ಟಿಪ್ಸನ್ನು ಅನುಸರಿಸಿ ಬಿಸಿಲಿನಿಂದ ನೀವು ಸುರಕ್ಷಿತವಾಗಿರಿ. ಬಿಸಿಲಿನಲ್ಲಿ ಹೆಚ್ಚು ಓಡಾಡುವುದನ್ನು ಕಡಿಮೆ ಮಾಡಿ. ಬಿಸಿಲಿನಲ್ಲಿ ಓಡಾಡುವಾಗ ಬಿಳಿ ಬಣ್ಣದ ಛತ್ರಿಯನ್ನು ಉಪಯೋಗಿಸಿ. ಕಪ್ಪು ಮತ್ತು ನೀಲಿ ಬಣ್ಣದ ಬಟ್ಟೆಗಳನ್ನು ಧರಿಸಬೇಡಿ. ಹೆಚ್ಚಾಗಿ ಕಾಟನ್ ಬಟ್ಟೆಯನ್ನು ಧರಿಸಿ. ಹಿರಿಯ ನಾಗರಿಕರು ಮತ್ತು ಮಕ್ಕಳು ಹೆಚ್ಚು ನೀರನ್ನು ಕುಡಿಯಬೇಕು. ಬಿಸಿಲಿನಿಂದ ವಿಟಮಿನ್ ಸಿ ಕೊರತೆ ಆಗುವುದರಿಂದ ಆದಷ್ಟು ನಿಂಬೆಹಣ್ಣಿನ ಜ್ಯೂಸ್ ಕುಡಿಯುವುದು ಆರೋಗ್ಯಕರ. ಸಕ್ಕರೆ ಬದಲು ಬೆಲ್ಲ ಉಪಯೋಗಿಸುವುದು ಸೂಕ್ತ. ಮಸಾಲೆ ಪದಾರ್ಥಗಳ ಉಪಯೋಗವನ್ನು ಆದಷ್ಟು ಕಡಿಮೆ ಮಾಡಿ. ಬಿಸಿಲಿನ ಝಳಕ್ಕೆ ಕೂದಲಿಗೆ ಹರಳೆಣ್ಣೆಯನ್ನು ಹೆಚ್ಚು ಉಪಯೋಗಿಸಿ.
ಈ ಮಾಹಿತಿ ನಿಮ್ಗೆ ಇಷ್ಟ ಆಯ್ತಾ? ಇಷ್ಟ ಆದ್ರೆ ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. Have a nice day.